ಎರಡ್ ಸಾವಿರದ ಇಪ್ಪತ್ತೆರಡು ಇಪ್ಪತ್ಮೂರನೇ ಸಾಲಿನಲ್ಲಿ ಒಟ್ಟು ಶಿವಮೊಗ್ಗ ಜಿಲ್ಲೆಯಲ್ಲಿ ಮೂವತ್ತಾರು ಕೋಟಿ ಎಪ್ಪತ್ತೊಂದು ಲಕ್ಷ ಮೊತ್ತವನ್ನ ಯಡಿಯೂರಪ್ಪನವರು ಈ ಪ್ರವಾಸೋದ್ಯಮ, ಈ ಶರಣರ ಜಾಗದ ಅಭಿವೃದ್ಧಿಗೆ ಹಣವನ್ನ ಕೊಟ್ಟಿದ್ರು. ಅದೇ ರೀತಿ ರಾಜ್ಯದಲ್ಲಿ ಇನ್ನೂರ ಹದಿನಾರು ಕೋಟಿ ಯಡಿಯೂರಪ್ಪನವರು ಕೊಟ್ಟಿದ್ದು. ಇಷ್ಟು ಮೊತ್ತವನ್ನು ಕೂಡ ವಾಪಸ್ ತೆಗೆದುಕೊಂಡಂತ ಆದೇಶ ಇವತ್ತು ನಮ್ಮ ಪತ್ರಿಕಾ ಮಾಧ್ಯಮದ ಸ್ನೇಹಿತರ ಮುಂಭಾಗದಲ್ಲಿ ಅತ್ಯಂತ ಈ ನವೀನ ಒಂದು ಆದೇಶವನ್ನು ಈ ಸರ್ಕಾರ ಏನ್ ಮಾಡಿದೆ ಅದು ನಿಮ್ ಕಣ್ಮುಂದೆ ಇಡ್ತಾ ಇದ್ದೀನಿ. ಎರಡನೇದು, ನಮ್ಮ ಸೊರಬ ಕ್ಷೇತ್ರದ ಚಂದ್ರಗುತ್ತಿ ಸನ್ಮಾನಿಸಿದ madhu bangarappa ನಿನ್ನೆ ನೋವಾಯ್ತು ಅಂತ ಹೇಳ್ತಾರಲ್ಲ, ಸೊರಬ ಕ್ಷೇತ್ರದ ಚಂದ್ರಗುತ್ತಿ ಅವ್ರೇನು ಶಾಸಕರಾಗಿ ಆಯ್ಕೆ ಆಗಿದ್ದಾರೆ, ಅಲ್ಲಿಗೆ ನಿಮ್ಮ ಯಡಿಯೂರಪ್ಪನವರು ಒಂದು ಕೋಟಿ ಕೊಟ್ಟಿದ್ದು, ಅದು ಕೂಡ ಹಣವನ್ನ ವಾಪಸ್ ತೆಗೆದುಕೊಂಡಿದ್ದಾರೆ. ಒಂದ್ ಕೋಟಿ ಅಲ್ಲಿ ವಾಪಸ್ ತೆಗೆದುಕೊಂಡಿದ್ದಾರೆ. ಒಂದು ಒಂದು ಕೋಟಿ ಮೂವತ್ತು ಲಕ್ಷ ರೂಪಾಯಿ ಹಣವನ್ನ ವಾಪಸ್ ತೆಗೆದುಕೊಂಡಿದ್ದಾರೆ. ಅದೇ ರೀತಿ ಸಾಗರ ತಾಲೂಕಿನ ಕೆಳದಿಯಲ್ಲಿರುವಂತಹ ದೇವಸ್ಥಾನ ಅಭಿವೃದ್ಧಿ ಐವತ್ತು ಲಕ್ಷ ಅದನ್ನು ವಾಪಸ್ ತೆಗೆದುಕೊಂಡಿದ್ದಾರೆ. ಅದೇ ರೀತಿ ಶಿಕಾರಿಪುರ ತಾಲೂಕಿನಲ್ಲಿ ಬಂದಿಳಿಕೆ ಕದಂಬರ ಜಾಗದ ಅಭಿವೃದ್ಧಿ ಐವತ್ತು ಲಕ್ಷ ವಾಪಸ್ ತೆಗೆದುಕೊಂಡಿದ್ದಾರೆ. ಶಿಕಾರಿಪುರ ತಾಲೂಕು ಶಿರಳಕೊಪ್ಪ ಅಲ್ಲಮ್ಮ ಪ್ರಭುಗಳ ಜನ್ಮಸ್ಥಳ ಒಂದು ಕೋಟಿ ಹಣವನ್ನ ವಾಪಸ್ ತೆಗೆದುಕೊಂಡಿದ್ದಾರೆ. ಶಿವಮೊಗ್ಗ ಜಿಲ್ಲೆ ಕಾಳಕೊಂಡ ಸಪ್ತ ಮಾತೆ ಮಾತೆ ಮಾತಾಕಾಯಿ ದೇವಸ್ಥಾನ ಸಂಪರ್ಕಿಸುವ ಶಕ್ತಿ ಅದೊಂದು.
ಸತ್ಯ ಮಾತೃಕೆ
ಕಲ್ಲೊಡ್ಡು ಮಂಡ್ಲಿ ನಮ್ಮ ಶಿವಮೊಗ್ಗ ನಗರದಲ್ಲಿ ಒಂದು ಕೋಟಿ ಚಾರಣ ಹಾಗೂ ಇತರರ ಒಂದು ಅಲ್ಲಿಗೆ ಒಂದು ಕೋಟಿ ಕೊಟ್ಟಿದ್ದು ಅದನ್ನು ವಾಪಸ್ ತೆಗೆದುಕೊಂಡಿದ್ದಾರೆ.
ವೈ ಎಚ್ ಎ ಕೊಟ್ಟಿದ್ದು.
ನಮ್ಮ ಸಕ್ಕರೆ ಬೈಲು ಹದಿನೇಳು ಕೋಟಿ ಅದನ್ನು ವಾಪಸ್ ತೆಗೆದುಕೊಂಡಿದ್ದಾರೆ. ಆನೆ ಬಿಡಾರ ಸಕ್ಕರೆ ಬೈಲಿ ಕೊಟ್ಟಂತ ಹದಿನೇಳು ಕೋಟಿಯನ್ನ ವಾಪಸ್ ತೆಗೆದುಕೊಂಡಿದ್ದಾರೆ. ಆಗ ನಾನು ಜಿಲ್ಲಾ ಉಸ್ತುವಾರಿ ಸಚಿವರಿಗೆ ತಮ್ಮ ಮುಖಾಂತರ ನಾನು ವಿನಂತಿ ಮಾಡ್ಕೊಂತೀನಿ, ಯಾವ ನೈತಿಕತೆ ಇಟ್ಕೊಂಡು ಇವತ್ತು ಹಗುರವಾಗಿ ಮಾತಾಡುವಂತ ಒಂದು ಪ್ರಯತ್ನ ನಿಮ್ ಸರ್ಕಾರದಿಂದ ಮೂವತ್ತಾರು ಕೋಟಿ ನಮ್ಮ ಜಿಲ್ಲೆಯಿಂದ ದುಡ್ಡನ್ನ ಬರೇ ಪ್ರವ ಬೇರೆ ಬೇರೆ ಬಿಟ್ಟು ಬರೇ ಟೂರಿಸಂ ಇಲಾಖೆಯಿಂದ ಮೂವತ್ತಾರು ಕೋಟಿ ಹಣವನ್ನು ವಾಪಸ್ ತೆಗೆದುಕೊಂಡಿದ್ದಾರೆ. ಹಾಗಾಗಿ ಒಬ್ಬ ನೀವೊಬ್ಬ ದಕ್ಷ ಅಧಿಕಾರಿ, ಒಬ್ಬ ಉಸ್ತುವಾರಿ ಸಚಿವರಾಗಿದ್ರೆ ಗೌರವ ಮುಖ್ಯಮಂತ್ರಿ ಕೈಯನ್ನು ಹಿಡ್ಕೊಂಡು ಈ ಮೂವತ್ತಾರು ಕೋಟಿಯನ್ನು ವಾಪಸ್ ಕೊಡಿಸ್ಬೇಕು ಅಂತೇಳಿ ನಾನು ತಮ್ಮ ಮುಖಾಂತರ ನಾನು ಒತ್ತಾಯವನ್ನು ಮಾಡ್ತಾ ಇದ್ದೇನೆ. ಕಳೆದ ಎರಡ್ ಸಾವಿರದ ಎಂಟರಿಂದ ಇಪ್ಪತ್ತೆರಡು ಕೂಡ ಕಾಂಗ್ರೆಸ್ಸಿನ ಸರ್ಕಾರದ ಅವಧಿಯಲ್ಲಿ ಒಂದು ರೂಪಾಯಿ ಕೂಡ ಶಿವಮೊಗ್ಗ ಕ್ಷೇತ್ರಕ್ಕೆ ಅಭಿವೃದ್ಧಿಗೆ ಹಣವನ್ನ ಕೊಟ್ಟಿಲ್ಲ.
ಅವರ ಒಂದು ಸಮ್ಮಿಶ್ರ ಸರ್ಕಾರ ಇದ್ದಾಗೂ ಒಂದು ರೂಪಾಯಿ ನಮಗೆ ಕೊಡ್ಲಿಲ್ಲ. ಸಿದ್ದರಾಮಯ್ಯನವರು ಐದು ವರ್ಷ ಮುಖ್ಯಮಂತ್ರಿಗಳಾದಂತ ಅವಧಿ ಇದ್ದಾಗೂ ಕೂಡ ನಮಗೆ ಒಂದು ರೂಪಾಯಿ ಕೊಡ್ಲಿಲ್ಲ. ನಿಮ್ಮ ಯಡಿಯೂರಪ್ಪನವರು ಎರಡ್ ಸಾವಿರದ ಎಂಟು ಒಂಬತ್ತಲ್ಲಿ ಏನ್ ಸ್ಯಾಂಕ್ಷನ್ ಮಾಡಿದ್ರು, ಮತ್ತೆ ಅವರೇ ಮುಖ್ಯಮಂತ್ರಿಗಳಾದ್ಮೇಲೆ ಅದನ್ನ ಮುಂದ್ ಮುಂದೆ ತೆಗೆದುಕೊಂಡು ಹೋದ ಕೆಲಸ ಕಾರ್ಯಗಳು ಆಗಿದೆ ಹೊರತು ಈ ಕಾಂಗ್ರೆಸ್ನ ನಾಯಕರಿಂದ ಒಂದು ರೂಪಾಯಿ ಕೂಡ ಈ ಕ್ಷೇತ್ರದ ಅಭಿವೃದ್ಧಿಗೆ ಹಣವನ್ನ ಕೊಡುವಂತ ಕೆಲಸ ಆಗಿಲ್ಲ. ಹಾಗಾಗಿ ಇದನ್ನ ಅರ್ಥ ಮಾಡಿಕೊಂಡು ಈಗಲಾದ್ರೂ ದೇವ್ರ ದಯೆಯಿಂದ ನಿಮಗೆ ಒಂದು ಆಡಳಿತ ನಡೆಸುವಂತ ಒಂದು ಜಾಗದಲ್ಲಿ ಕೂರಿಸಿದ್ದಾರೆ. ತಾವೊಬ್ರು ಗೌರವಾನ್ವಿತ ಬಂಗಾರಪ್ಪನವರು ಸುಪುತ್ರರಾಗಿ ಒಂದು ಉಸ್ತುವಾರಿ ಸಚಿವರಾಗಿ ನಿಮಗೆ ನೋಡುವಂತ ಒಂದು ಅವಕಾಶ ನಿಮಗೆ ಸಿಕ್ಕಿದೆ. ಈ ಟೈಮಲ್ಲಿ ಇನ್ನೊಬ್ರಿಗೆ ಬೆರಳು ತೋರಿಸೋದು ಬಿಟ್ಟು ನಿಮ್ ಕೈಯಲ್ಲಿ ಏನಾಗುತ್ತೆ ಈ ಕ್ಷೇತ್ರದ ಅಭಿವೃದ್ಧಿಗೆ? ಹೊಸದಾಗಿ ಹಣ ಕೊಡ್ಲಿಕ್ಕೆ ಆಗ್ಲಿಲ್ಲ ಅಂದ್ರೆ ನಾನ್ ತಂದಂತ ದುಡ್ಡು, ನಮ್ ಸರ್ಕಾರ ಕೊಟ್ಟಂತ ಅನುದಾನ, ನಮ್ಮ ಈಶ್ವರಪ್ಪನವರು, ನಾವು, ನಮ್ಮ ಜಿಲ್ಲೆ ಅವತ್ತಿನ ಶಾಸಕರು ಜ್ಞಾನೇಂದ್ರ ಅವರು, ಹಾಲಪ್ಪನವರು, ಅಶೋಕ್ ನಾಯಕ್ರು, ಕುಮಾರ್ ಬಂಗಾರಪ್ಪನವರು, ನಾವೆಲ್ಲರೂ ಕೂಡ ಅನೇಕ ಅನುದಾನ ತಂದಿದ್ವಿ. ನಾನು ಈಗ ಹೇಳಿದ ಬರೀ ಪ್ರವಾಸೋದ್ಯಮದ ಮಾತ್ರ ಸುಮಾರು ನೂರ ಐವತ್ತು ಕೋಟಿ ನಮ್ಮ ಇರಿಗೇಷನ್ ಡಿಪಾರ್ಟ್ಮೆಂಟ್ ಹಣವನ್ನ ನಿಲ್ಲಿಸುವಂತ ಕೆಲಸ ಮಾಡಿದ್ದಾರೆ, ಸ್ಪಿಲ್ ಓವರ್ ವರ್ಕ್ಗಳನ್ನ ನಿಲ್ಲಿಸುವಂತ ಕೆಲಸ ಮಾಡಿದ್ದಾರೆ. ಈ ರೀತಿ ಅಭಿವೃದ್ಧಿ ಕಾರ್ಯಕ್ಕೆ ಸರ್ಕಾರಗಳು ಬದಲಾವಣೆ ಆಗತ್ತೆ, ಅರೆ ಅಭಿವೃದ್ಧಿ ಕಾರ್ಯ ನಿಲ್ತಿದ್ದಿಲ್ಲ. ಅರೆ ಈ ಸರ್ಕಾರ ದ್ವೇಷದ ರಾಜಕಾರಣ ಮಾಡ್ತಾ ಇದೆ, ನಮ್ಮ ಮಲ್ನಾಡನ್ನ ದ್ವೇಷ ಮಾಡುವಂತ ಪ್ರಯತ್ನ ಮಾಡ್ತಾ ಇದೆ. ಈಗೂ ಕೂಡ ಅಭಿವೃದ್ಧಿ ಕಾರ್ಯಕ್ಕೆ ಈ ಸರ್ಕಾರ ಕಲ್ಲಾಕುವಂತ ಕೆಲಸ ಮಾಡ್ತಿದ್ದಾರೆ. ಇದನ್ನ ಮರೆತು ಒಬ್ಬ ಉಸ್ತುವಾರಿ ಸಚಿವರಾಗಿ ಒಳ್ಳೆ ರೀತಿಯಂತ ಸಂಬಂಧವನ್ನ ನಮ್ಮ ಕ್ಷೇತ್ರಕ್ಕೆ ರಾಜ್ಯ ಸರ್ಕಾರಕ್ಕೆ ಇಟ್ಕೊಂಡು ಮುಖ್ಯಮಂತ್ರಿಗಳನ್ನೇ ತಪ್ಪದಾರಿ ತೆಗೆದುಕೊಂಡಂತ ಪ್ರಯತ್ನವನ್ನು ಬಿಟ್ಟು ಈ ಕ್ಷೇತ್ರದ ಅಭಿವೃದ್ಧಿ ಕೈ ಜೋಡಿಸ್ಬೇಕು ಅಂತೇಳಿ ತಮ್ಮ ಮುಖಾಂತರ ನಾನು ವಿನಂತಿಯನ್ನ ಮಾಡ್ಕೊಂತೀನಿ. ಸಂವಿಧಾನದಲ್ಲಿ ಕೊಟ್ಟಂತ ಅಧಿಕಾರ ಒಬ್ಬ ಎಂ ಪಿಗೆ, ಒಬ್ಬ ಎಂ ಪಿಗೆ ಅಧಿಕಾರಿಗಳನ್ನ ಕರ್ಕೊಂಡು ಕಾಮಗಾರಿಯನ್ನ ವೀಕ್ಷಣೆ ಮಾಡುವಂತ ಅಧಿಕಾರ ನನಗೆ ಕೊಟ್ಟಿದ್ದಾರೆ. ಮೊನ್ನೆ ಒಂದು ಸೇತುವೆ ಉದ್ಘಾಟನೆ ಆಯ್ತು ಅಂತ ಹೇಳಿ ನನ್ನ ಬಗ್ಗೆ ಅಪಪ್ರಚಾರ ಮಾಡ್ತಾ ಇದ್ದಾರೆ. ಅದು ಯಾವುದು ಕೂಡ ಉದ್ಘಾಟನೆ ಅಲ್ಲ. ಒಬ್ಬ ಕಾಂಟ್ರಾಕ್ಟರ್ ತುಂಬಾ ಸಂತೋಷದಿಂದ ಆರು ತಿಂಗಳು ಮೊದಲೇ ಕಾಮಗಾರಿಯನ್ನ ಮುಗಿಸಿದ್ದೀನಿ, ನಾನು ಒಂದು ಪೂಜೆ ಮಾಡ್ತಿದ್ದೀನಿ, ಬರ್ಬೇಕು ಅಂತ ಹೇಳಿದ್ರು. ಹೋಗಿದ್ ಬಿಟ್ರೆ ನಾನು ಅದ್ ಬಿಟ್ರೆ ನನಗೆ ಆ ಒಂದು ಆ ಪ್ರೋಟೋಕಾಲ್ ಬಿಟ್ಟು ಉದ್ಘಾಟನೆ ಮಾಡುವಂತ ಅವಶ್ಯಕತೆ ನನಗಿಲ್ಲ. ನಂದೇನು ಅಂದ್ರೆ ಒಬ್ಬ ಮಂತ್ರಿಗಳು ಬರೋದು, ಒಬ್ಬ ಎಂ ಪಿ ಬರ್ಲಿಕ್ಕೆ, ಕೇಂದ್ರ ಸಚಿವರು ಬರ್ಲಿಕ್ಕೆ ಸಮಯ ಬೇಕಾಗತ್ತೆ. ಹಂಗ್ ಕಾಯ್ಕಂತ ಕೂತ್ಕೊಂಡ್ರೆ ನಮ್ದು ಇಲ್ಲಿ ಕಾಶಿಪುರದ್ರು flyover, P N T colony ನಾವು ಇವತ್ತು ಕೂಡ ಉದ್ಘಾಟನೆ ಮಾಡಿಲ್ಲ. ಅರೆ ಜನರಿಗೆ ನಾವು ಲೋಕಾರ್ಪಣೆ ಮಾಡಾಯ್ತು, ಪಾಪ ಉಪಯೋಗಿಸ್ತಾ ಇದ್ದಾರೆ ಕೊಂಡಿದೀವಿ. ಅಂದ್ರೆ ನಾವು ಉದ್ಘಾಟನೆ ಮಾಡಿ ಟೇಪ್ ಕಟ್ ಮಾಡೋವರೆಗೂ ಕೂತ್ಕೊಂಡ್ರೆ ಪಾಪ ಜನರ ಕತೆ ಏನಾಗಬೇಕು? ಅಷ್ಟು ಬಿಟ್ರೆ ಯಾವುದೇ ನಾನು ಇನ್ವಿಟೇಷನ್ ಇನ್ನು ಯಾವುದು ಕೂಡ ಮಾಡಿಸಿಲ್ಲ. ಅದನ್ನ ಮಾಡ್ಲಿ, ಸಂತೋಷ, ನಾವೆಲ್ಲರೂ ಒಟ್ಟಾಗೆ ಸೇರಿ ಮಾಡೋಣ. ಆ ರೀತಿ ಪ್ರೋಟೋಕಾಲ್ ಅನ್ನ ಮುರಿಯುವಂತ ಕೆಲಸ ನಾನು ಯಾವುದು ಕೂಡ ಮಾಡಿಲ್ಲ. ಅದ್ರ ಮೊದಲು ನನ್ನ ಜೊತೆಗೆ ಬರುವಂತ ಅಧಿಕಾರಿಗಳಿಗೆ ಧಮಕಿ ಹಾಕುವಂತ ಕೆಲಸ, ನಮ್ಮ B S N L tower ನಿನ್ನೆ ನಲವತ್ತು ಟವರ್ಗಳಿಗೆ ಫಾರೆಸ್ಟ್ ಎನ್ ಒ ಸಿ ಕೊಡಿಸಿದ್ದೀನಿ ಡೆಲ್ಲಿಯಿಂದ. ನಲವತ್ತು ಟವರ್ಗಳಿಗೆ, ಫಾರೆಸ್ಟ್ ಅಲ್ಲಿ ಇರುವಂಥ ಟವರ್ಗಳಿಗೆ ಎನ್ ಒ ಸಿ ಕೊಡಿಸಿದ್ದೀನಿ. ಕೆಲಸ ಶುರು ಆಗ್ತಾ ಇದೆ ಟವರ್ಗಳಿಗೆ. ಅದಕ್ಕೂ ಕೂಡ ಲೋಕಲ್ ಅಧಿಕಾರಿಗಳಿಗೆ ಎಂ ಪಿಗಳು ಕರೆದಂಥ ಮೀಟಿಂಗ್ಗಳಿಗೆ ಹೋಗಬಾರ್ದು ಅಂತ ಧಮಕಿ ಹಾಕುವಂಥ ಪ್ರಯತ್ನ, ನಮ್ಮ ರಾಷ್ಟ್ರೀಯ ಹೆದ್ದಾರಿ ಅಧಿಕಾರಿಗಳಿಗೆ ಅವ್ರಿಗೆ ಕರೆದು ಯಾಕೆ ಏನದು ವಿಚಾರಿಸುವಂಥ ಪ್ರಯತ್ನ, ಈ ರೀತಿಯಂತ ಸಣ್ಣತನದ ರಾಜಕಾರಣ ಬಿಟ್ಟು ಕೈ ಜೋಡಿಸಿದ್ರೆ ನಿಮ್ಮನ್ನ ಉಸ್ತುವಾರಿ ಸಚಿವರು ಮಾಡಿದ್ದು, ನನ್ನ ಎಂ ಪಿ ಮಾಡಿದ್ದು ಜನರಿಗೆ ಪಾಪ ನ್ಯಾಯ ಕೊಟ್ಟಂಗ ಆಗತ್ತೆ. ಆ ದಿಕ್ಕಲ್ಲಿ ಪ್ರಯತ್ನ ಮಾಡಬೇಕೇ ಹೊರತು ಈ ರೀತಿ ದ್ವೇಷದ ರಾಜಕಾರಣ ಮಾಡಬಾರದು ಅಂತ ನಾನು ವಿನಂತಿ ಮಾಡ್ಕೊಂತೀನಿ.
ಏನೋ ಬೈಪಾಸ ಎಂಥದ್ದು ರೋಡು ಹೋಗೋದು, ಇವರೇ ರಿಬ್ಬನ್ ಇಟ್ಕೊಳ್ಳೋದು, ಇವರೇ ಕಟ್ ಮಾಡೋದು, ಇದು ಕೆಟ್ಟ ಸ ಕೆಟ್ಟ ಸಂಪ್ರದಾಯ ಇದು. ಮಾನ್ಯ ಎಂ ಪಿ ಅವರಿಗೆ ಅದು ಯಾಕೆ ಇಷ್ಟು ದುರ್ ದುರ್ಬುದ್ಧಿ ಬಂತ ಗೊತ್ತಿಲ್ಲ ನನಗೆ. ದುರ್ಬುದ್ಧಿ ಅಂತಲೇ ಹೇಳಬೇಕಾಗ್ತದೆ. ಆಮೇಲೆ ಯಾರೋ ಒಬ್ರು ಹೇಳಿದ್ರಂತೆ, ಇಲ್ಲ ಇದು ಸೆಂಟ್ರಲ್ ಗೌರ್ಮೆಂಟ್ದು ಅಂತ ಹೇಳಿ. ಹಾಂ, ಒಂದು ನಿಮಿಷ ಒಂದು ನಿಮಿಷ ಅಲ್ಲೇ ಯಾರು ಹೇಳಿದ್ರೂ ಇಲ್ಲಿ ಪರ್ಮಿಷನ್ ಕೊಡೋ ನಾನು ತಾನೇ, ನಾನು ಕೊಟ್ಟ ಮೇಲೆ ತಾನೇ ಗಾಡಿ ಮುಂದೆ ಹೋಗೋದು. ನಾನು ಎಲ್ಲದಕ್ಕೂ ಪರ್ಮಿಷನ್ ಕೊಡ್ತೀನಿ, ನಾನು ಬರಲಿ ಬರದೇ ಇರಲಿ. ಆದರೆ ಒಂದು ಕಾನೂನು ಅಂತ ಇರ್ತದೆ. ಮೋಸ್ಟ್ಲಿ ರಾಘವೇಂದ್ರ ಅವ್ರು ಅಂದ್ಕೊಂಡಿರ್ಬೋದು, ಅವರಿಗೆ ಮತ್ತೆ ನಿಮ್ಮ ಮಾಧ್ಯಮದ ಮೂಲಕ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಈಗ ಸರ್ಕಾರ ಚೇಂಜ್ ಆಗಿದೆ ರಾಘವೇಂದ್ರ ಅವರೇ. ಈಗ ಸರ್ಕಾರ ಇರೋದು ಕಾಂಗ್ರೆಸ್ಸು, ಮಾನ್ಯ ಸಿದ್ದರಾಮಯ್ಯವರ ಮುಖ್ಯಮಂತ್ರಿಗಳು, ಡಿ ಸಿ ಎಮ್ ಆಗಿ ನಮ್ಮ ಡಿ ಕೆ ಶಿವಕುಮಾರ್ ಅವರಿದ್ದಾರೆ, ಉಸ್ತುವಾರಿ ಸಚಿವನಾಗಿ ಬಂಗಾರಪ್ಪ ಅವ್ರ ಮಗ madhu bangarappa ಇದ್ದಾನೆ ಅನ್ನೋದನ್ನ ತಿಳಿಸೋದಕ್ಕೋಸ್ಕರ ನಿಮ್ಮ ಮೂಲಕ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಸ್ವಲ್ಪ ಬೆಳಗ್ಗೆ ಎದ್ದು ಯೋಚನೆ ಮಾಡಿರಿ, ಸರ್ಕಾರ ಯಾವ ಕಡೆದಿದೆ ಅಂತೇಳಿ. ಎದ್ದ ತಕ್ಷಣ ಇನ್ನೂ ನಮ್ಮದೇ ಸರ್ಕಾರ ಐತಿ, ಹೋದ ಹೋದಲ್ಲಿ ರಿಬ್ಬನ್ ಕಟ್ ಮಾಡೋದು, ಚುನಾವಣೆಗೆ ಬಂದ ತಕ್ಷಣ ಭಾಳ ಸುತ್ತೋದು, ಅಭಿವೃದ್ಧಿ ಕೆಲಸ ಮಾಡಿದೀವಿ ಅಂತ ಪಕ್ಷದ ಭಾಷಣ ಮಾಡೋದೈತಲ್ಲ, ಇದೆಲ್ಲ ನಿಲ್ಲಿಸ್ಬೇಕಾಗತ್ತೆ ರಾಘವೇಂದ್ರ ಅವರು. ರಾಘವೇಂದ್ರ ಅವ್ರಿಗೆ ನಾನು ನಿಮ್ಮ ಮೂಲಕ ಮನವಿ ಮಾಡೋದಕ್ಕೆ ಹೋಗೋದಿಲ್ಲ, ಹೇಳೋಕ್ಕೆ ಇಷ್ಟಪಡ್ತೀನಿ. ಮನವಿ ಮಾಡೋದ್ರಲ್ಲಿ ಏನು ಪ್ರಶ್ನೆ ಬರೋದಿಲ್ಲ, ಯಾಕಂದರೆ ಅವರು ದಾರಿಗಿರಿ ಎಲ್ಲ ಮೀರಿ ಹೋಗ್ಬಿಟ್ಟಾರೆ. ಹೋಗೋದು, ಇನ್ಸ್ಪೆಕ್ಷನ್ ಮಾಡೋದು, ಇದನ್ನೆಲ್ಲ ಇಷ್ಟು ದಿವಸ ಯಾಕೆ ಇನ್ಸ್ಪೆಕ್ಷನ್ ಮಾಡಲಿಲ್ಲ? ನಿಮಗೆ ನಾನು ಕೇಳ್ತೀನಿ, ನೀವು ನಿಜವಾಗ್ಲೂ ಸೆಂಟ್ರಲ್ ಗೌರ್ಮೆಂಟಿಂದ ನೀವು ತಂದಿದ್ರಿ ಇಲ್ಲ ಅಂತ ಹೇಳಲ್ಲ, ಯಾಕಂದ್ರೆ ಹೇಳಬಾರ್ದು. ಯಾಕೆ ಇಷ್ಟು ಲೇಟ್ ಆಯಿತು? ಕಾಮಗಾರಿಗಳು ಯಾಕೆ ಕ ಕಳಪೆ ಆಗ್ತಾ ಇದ್ದಾವೆ? ಹೋಗೋದಿಲ್ಲ, ಚುನಾವಣೆ ಬರ್ತದೆ, ನೋಡೋಣ ಅದನ್ನು. ಅದಕ್ಕೆ ಈ ಸಂಪ್ರದಾಯ ಬಿಡಬೇಕಾಗುತ್ತೆ. ಅಧಿಕಾರಿ ವರ್ಗದವ್ರಿಗೂ ಕೂಡ ಮೊನ್ನೆ ಕರೆದು ಹೇಳಿದೆ ನಾನು, ನೀವು ಸ್ವಲ್ಪ ಗೌರವದಿಂದ ಇಡಬೇಕಾಗ್ತದೆ. ಯಾಕಂದರೆ ಯಾವ್ದಾದ್ರು ಹಿಂಗೆ ವಿಚಾರಗಳು ಬಂದಾಗ ಮಾಧ್ಯಮಕ್ಕೆ ಹೋಗಿ ಹೇಳಬೇಕು, ಇಲ್ಲ ಹಿಂಗೆ ಹಿಂಗೆ ಬಂದಿದ್ರು ಅದು ಯಾವುದೇ ಕಾರಣಕ್ಕೂ ಆಗಿಲ್ಲ ಅಂತ, ಏನೋ ಇದಾಗಿಲ್ಲ ಅಂತ. ಬಟ್ ರಿಬ್ಬನ್ ಕಟ್ ಮಾಡಿರೋದೆಲ್ಲ ಫೋಟೋ ಮಾಧ್ಯಮದಲ್ಲಿ ನೀವೇ ಬಿತ್ತರಿಸಿದ್ರಪ್ಪ. ಇಂಥ ಸಂದರ್ಭ ಸೃಷ್ಟಿ ಆಗ್ತಕ್ಕಂಥದ್ದು ಇದೊಂದು ದುರಂತ. ಅವರ ನಡವಳಿಕೆ ನಾನು ಖಂಡನೆಯನ್ನು ಮಾಡಲಿಕ್ಕೆ ಇಷ್ಟಪಡ್ತೀನಿ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.